ಕಿತ್ತಂಡೂರು ವೆಂಕಟರಾಮರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಪಾಣಿ ಪಟ್ಟ ಕಂದಾಯ ರಸೀದಿ ಇದ್ದು 50 ವರ್ಷಗಳಿಂದ ಅನುಭವದಲ್ಲಿರುವ ಅನೇಕ ರೈತ ದಲಿತ ಕುಟುಂಬಗಳ ಕೆಲವು ಅಲ್ಪಸಂಖ್ಯಾತರ ಕುಟುಂಬಗಳನ್ನು ಒಕ್ಕಲೆಬ್ಬಿಸಿ ಅವರ ಜಮೀನುಗಳನ್ನು ಅರಣ್ಯ ಇಲಾಖೆಯು ಮುಟ್ಟುಗೋಲು ಹಾಕಿಕೊಳ್ಳುತ್ತಿರುವುದನ್ನು ವಿರೋಧಿಸಿ ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳ ನೇತೃತ್ವದಲ್ಲಿ ಬೆಂಗಳೂರು ಪೂರ್ವದ ಕಾಡುಗೋಡಿ ಸರ್ವೆ ನಂಬರ್ 1 ಪ್ಲಾಂಟೇಶನ್ 120 ಎಕರೆ ಭೂಮಿ ಬಡವರಿಗೆ ಸಿಗಬೇಕೆಂದು ಒತ್ತಾಯಿಸಿ ಬಡವರ ಜಮೀನುಗಳನ್ನು ತೆರವುಗೊಳಿಸಲು ಮುಂದಾದ ಅರಣ್ಯ ಇಲಾಖೆ ಜೆಸಿಬಿ ಯಂತ್ರಗಳನ್ನು ತಡೆದು ಪ್ರತಿಭಟಿಸಲಾಯಿತು. ಈ ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಮಾಜಿ ಸದಸ್ಯರಾದ ಎಸ್ ಮುನಿಸ್ವಾಮಿ, ಸಿಐಟಿಯು ಮುಖಂಡರಾದ ಸಿಎನ್ ಮಂಜುನಾಥ್, ವಕೀಲ ವಿಕ್ರಮ್ ಸೇರಿದಂತೆ ಅನೇಕ ಪ್ರಮುಖ ಮುಖಂಡರುಗಳನ್ನು ಪೊಲೀಸರು ಬಂಧಿಸಿದರು. ಪ್ರತಿಭಟನಾಕಾರರ ಬಂಧನವನ್ನು ವಿರೋಧಿಸಿ ನೂರಾರು ಪ್ರತಿಭಟನಾಕಾರರು ಇಲ್ಲಿನ ಡಾಕ್ಟರ್ BR Ambedkar ಪ್ರತಿಮೆ ಬಳಿ ಧರಣಿ ಪ್ರತಿಭಟನೆ ನಡೆಸಿದರು. ಸರ್ಕಾರ ಹಾಗೂ ಅರಣ್ಯ ಇಲಾಖೆ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಯಾವುದೇ ಕಾರಣಕ್ಕೂ ಬಡವರ ಭೂಮಿಯನ್ನು ಬಿಡುವುದಿಲ್ಲ ಎಂದು ತಮ್ಮ ಹೋರಾಟವನ್ನು ಮುಂದುವರಿಸುವುದಾಗಿ ಘೋಷಣೆ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಮಿತಿಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಅಶ್ವಥ್ ನಾರಾಯಣ, ಭೀಮವಾದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಮೋಹನ್ ರಾಜ್, ದಸಂಸ ಹಿರಿಯ ರಾಜ್ಯ ಮುಖಂಡರಾದ ಪಾಸ್ವಾನ್ ನಂಜುಂಡಪ್ಪ, ಮಹಿಳಾ ಮುಖಂಡರಾದ ಜಯಮ್ಮ HM, T Narayanaswamy, Madhu Munikrishnappa Dinnur, ದಲಿತ ಕ್ರಿಯಾ ಸಮಿತಿ ರಾಜ್ಯಾಧ್ಯಕ್ಷರಾದ ಸೊಣ್ಣಪ್ಪ ಊಡಿ ಚಿನ್ನಿ, ಕರ್ನಾಟಕ ರೈತ ಜನಾಭಿವೃದ್ಧಿ ಸಂಘದ ಅಧ್ಯಕ್ಷ ಅಶೋಕ್ ಕುಮಾರ್, ಜಿಲ್ಲಾ ಮಹಿಳಾ ಸಂಘದ ಸಂಯೋಜಕರಾದ ಜಯಮಾಲಾ ಎನ್ ಮುನಿಕೃಷ್ಣ, ಮಾಲೂರು ತಾಲೂಕು ಸಂಯೋಜಕ ಅಧ್ಯಕ್ಷರಾದ ಶಂಕರಪ್ಪ ಚಿನ್ನಸ್ವಾಮಿ, ಕೋಲಾರ ಜಿಲ್ಲಾ ಸಂಯೋಜಕರಾದ ಅಮರೇಶ್, ಗಜೇಂದ್ರ, ಭಾರತಮ್ಮ, ಲಕ್ಷ್ಮಮ್ಮ, ರಮಾದೇವಿ ಮುಂತಾದ ನೂರಾರು ಮುಖಂಡರುಗಳು, ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. Kittandur Venkatram, Punch TV news, Kolar.
ಸೋತೇ ಇಲ್ಲ, ಸೋತೇ ಇಲ್ಲ, ಸೋಲುವುದಿಲ್ಲ, ಸೋಲುವುದಿಲ್ಲ. ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ. ಪ್ರಾಣವನ್ನಾದರೂ ಬಿಟ್ಟೆವು. ಏ ಜಿಂದಾಬಾದ್, ಜಿಂದಾಬಾದ್, ಏ ಜಿಂದಾಬಾದ್, ಜಿಂದಾಬಾದ್. 70 ವರ್ಷಗಳ ಕಾಲ ಈ ಭೂಮಿಯಲ್ಲಿ ಇದ್ದಾರೆ. ಭೂಮಿ ಭೂಮಿ ನಮ್ಮ ಹಕ್ಕು ಅಂತೇಳಿ ವ್ಯವಸಾಯ ಮಾಡಿ ಬದುಕ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಅನಗತ್ಯವಾಗಿ ಎಂಟ್ರಿಯಾಗಿ ಅನಗತ್ಯವಾಗಿ ಎಂಟ್ರಿಯಾಗಿ ಇಲ್ಲಿ ವಿಶೇಷವಾಗಿ ದಲಿತ ಸಮುದಾಯವೇನೇ ಇರೋದು, ಇಲ್ಲಿ ಬೇರೆ ಸಮುದಾಯವೇ ಇಲ್ಲಿ ಜಮೀನಲ್ಲಿ 711 ಎಕರೆಯಲ್ಲಿ ದಲಿತ ಸಮುದಾಯ ಇದೆ. ಇಂಥ ಸಮುದಾಯದ ಜಮೀನನ್ನು ಕಬಳಿಸ್ಲಿಕ್ಕೆ, ಈ ಜಮೀನನ್ನ ಕೊಳ್ಳೆ ಹೊಡಿಲಿಕ್ಕೆ, ಯಾವುದೋ ಕಾರ್ಪೊರೇಟ್ ಕಂಪನಿ ಕೊಡ್ಲಿಕ್ಕೆ ಕುತಂತ್ರ ಮಾಡಿ ಬಂದಿದ್ದಾರೆ. ಈ ವಿಚಾರದಲ್ಲಿ ನಾವು ಇಷ್ಟೇ ಹೇಳೋದು, ಮೆಟ್ರೋ ಬಂದಿದೆ 60 ಎಕರೆ ಜಮೀನಲ್ಲಿ, ಆ ಮೆಟ್ರೋ ಕೂಡ ಫಾರೆಸ್ಟ್ ಜಮೀನಲ್ಲಿ ಇದೆ. ಆಮೇಲೆ ಪೊಲೀಸ್ ಸ್ಟೇಷನ್ 35 ಎಕರೆ ಪೊಲೀಸ್ ಸ್ಟೇಷನ್ ಮತ್ತೆ ಇಲ್ಲಿ ಕ್ವಾರ್ಟರ್ಸ್ ಬಂದಿದೆ, ಅದು ಕೂಡ ಫಾರೆಸ್ಟ್ ಲ್ಯಾಂಡ್ ಅಲ್ಲೇ ಇದೆ. 215 ಎಕರೆ ಜಮೀನು KDB ಇಂದ ಇದೇ ದಲಿತರಿಗೆ ಪರಿಹಾರ ಕೊಟ್ಟಿದ್ದಾರೆ 30,000 ರೂಪಾಯಿ, ಅದು ಕೂಡ ಫಾರೆಸ್ಟ್ ಅಲ್ಲಿ ಇದೆ. ನಮ್ಮ ಉದ್ದೇಶ ಇಷ್ಟೇ, ಒಟ್ಟು 711 ಎಕರೆ ಫಾರೆಸ್ಟ್ ಜಮೀನಲ್ಲಿ ಇದನ್ನ ಯಾವುದು ಡೆಮಾಲಿಷನ್ ಮಾಡದೇನೆ ಬರೀ ದಲಿತರ ಜಮೀನನ್ನ ಡೆಮಾಲಿಷನ್ ಮಾಡಕ್ಕೆ ನಿಮ್ಗೆ ಏನಾಗ್ತಿದೆ? ಇದ್ಯಾಕಿಂತ ತಾರತಮ್ಯ ಮಾಡ್ತಾ ಇದೀರಿ? ತಹಸೀಲ್ದಾರ್ನ ಕೇಳಿದ್ರೆ ನಂದೇನಿಲ್ಲ ಸರ್ಕಾರದ್ದು ಅಂತಾರೆ, DCF ಅನ್ನು ಕೇಳಿದ್ರೆ ನಮ್ದೇನಿಲ್ಲ ಸರ್ಕಾರ ಅಂತಾರೆ. ಇದಕ್ಕೆ ಯಾರು ಹೊಣೆ? ಇದ್ರಲ್ಲಿ ನಮ್ಗೆ ಸ್ಪಷ್ಟವಾಗಿ ಅರ್ಥ ಆಗಿದೆ, ಈ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬಂದಂತ ಸಿದ್ದರಾಮಯ್ಯ ಸರ್ಕಾರ ದಲಿತರ ಓಟಿಂದ ಬಂದಿದೆ. ಇವತ್ತು ದಲಿತರನ್ನು ದಮನ ಮಾಡ್ತಾ ಇದೆ. ದಲಿತರ ಓಟಿಂದ ಬಂದು ದಲಿತರನ್ನು ದಮನ ಮಾಡ್ತಾ ಇದೆ. ಯಾಕೆ ಇಷ್ಟೊಂದು ಪ್ರಿಸ್ಟೇಜ್ ಅವ್ರು ತಗೊಂಡಿದ್ದಾರೆ ಅಂತಂದ್ರೆ, ಇಲ್ಲಿ 30 ಕೋಟಿ 40 ಕೋಟಿ ಎಕರೆ ಬೆಲೆ ಬಾಳತಕ್ಕಂಥ ಜಮೀನು ಸುಮಾರು ವರ್ಷಗಳ ಕಾಲ, ಸುಮಾರು ತಲತಲಾಂತರಗಳಿಂದ 75 ವರ್ಷಗಳ ಕಾಲ ಬದುಕಿರ್ತಕ್ಕಂಥ ಜನರನ್ನು ಒಕ್ಕಲೆಬ್ಬಿಸಿ ಆ ಜಮೀನನ್ನು ಯಾರೋ ಕಾರ್ಪೊರೇಟರ್ ಕೊಡಬೇಕು, ಯಾವುದೋ ಕಂಪನಿ ಕೊಡಬೇಕು ಅಂತ ಹುನ್ನಾರದಿಂದ ಮಾಡ್ತಾ ಇದ್ದಾರೆ. ಇದರ ವಿರುದ್ಧ ನಾವು ಹೋರಾಟ ಮಾಡೇ ಮಾಡ್ತೀವಿ. ಇವತ್ತು ಬೆಳಗ್ಗೆಯಿಂದ ನಮ್ಮ ಜೊತೆಯಲ್ಲಿ ಕೋಲಾರದ ಮಾಜಿ MP, ಇಲ್ಲಿನ ಕಾರ್ಪೊರೇಟರ್ ಆಗಿದ್ದಂಥ ಮುನಿಸ್ವಾಮಿ ಅವರು ನಮ್ಮ ಜೊತೆಲಿ ಇದ್ರು. ಅವರನ್ನ ಬಂಧನವನ್ನು ಕೂಡ ನಾವು ಖಂಡನೆ ಮಾಡ್ತೀವಿ. ಪೊಲೀಸ್ನವರು ಸುಳ್ಳು ಹೇಳಿ ಮುನಿಸ್ವಾಮಿ ಅವರನ್ನ ಬಂಧನ ಮಾಡಿದ್ರು. ಯಾವ ಲೀಡರ್ಗಳನ್ನು ಬಂಧನ ಮಾಡಲಿಲ್ಲ ಅವರು, ಮುನಿಸ್ವಾಮಿ ಅವರನ್ನ ಬಂಧನ ಮಾಡಿ ಮುನಿಸ್ವಾಮಿ ಅವರು ಕರ್ಕೊಂಡು ಹೋದ್ರು ಅಲ್ಲಿಂದ. ಆದ್ರೆ ನಾವು ಕೃತ್ಯಗೆಡಲ್ಲ. ಎಲ್ಲಾ ದಲಿತ ಸಂಘಟನೆಗಳು ರಾಜ್ಯದ ಇಶ್ಯೂ ಮಾಡ್ತೀವಿ. ಈ ವಿಚಾರದಲ್ಲಿ ನಮಗೆ ನ್ಯಾಯ ಕೊಡ್ಲೇಬೇಕು. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ಈ ಫಾರೆಸ್ಟ್ನವರು ಮತ್ತೆ ಈ ಕಂದಾಯ ಇಲಾಖೆಯವರು ಮತ್ತು ಪೊಲೀಸ್ ಇಲಾಖೆಯವರು ಇದರಲ್ಲಿ ಅನಗತ್ಯವಾಗಿ ಭೂಮಾಫಿಯಾಗೆ ಅವಕಾಶ ಕೊಡಬಾರ್ದು, ಭೂಮಿನ ಕೊಡಬೇಕು. ಇಲ್ಲಿ ಮುಸ್ಲಿಮ್ಸ್ ಇದ್ದಾರೆ, ಇಲ್ಲಿ ST ಇದ್ದಾರೆ, ಅನೇಕ ಜನಕ್ಕೆ ಸಾಗುವಳಿ ಕೊಟ್ಟಿಲ್ಲ, ಸಾಗುವಳಿ ಕೊಡಬೇಕು. ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲಾ ಮನೆಗಳು 6,000 ಮನೆ, 5,000 ಮನೆ ಏನು ಮನೆಗಳಿದಾವೆ, ಆ ಮನೆಗಳಿಗೆಲ್ಲ ಈ ಖಾತೆ ಕೊಡಬೇಕು. ಇದು ನಿರಂತರ ಹೋರಾಟ. ಇವತ್ತು ನಿನ್ನೆಯಿಂದ ಪ್ರಾರಂಭ ಆಗಿದೆ, ಇವತ್ತು ಎರಡನೇ ದಿನ ಆಗಿದೆ, ಇದು ಮುಂದುವರಿಯುತ್ತೆ. ಮುಂದಿನ ಹೋರಾಟ ರೂಪುರೇಷೆಗಳನ್ನ ಇಲ್ಲಿನ ನಾಯಕರ ಜೊತೆ ಎಲ್ಲ ನಾವು ಮಾತಾಡಿ, ಇಲ್ಲಿನ ಸ್ಥಳೀಯ ನಾಯಕರ ಜೊತೆಲೆ ಮಾತಾಡಿ, ನಾವು ಮುಖ್ಯಮಂತ್ರಿ ಮನೆ ಮುತ್ತಿಗೆ ಹಾಕಂತದ್ದು ಅಥವಾ ಜಾಥಾ ಹೋಗಂತದ್ದು, ಯಾವ ಸ್ವರೂಪದ ಹೋರಾಟ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡ್ಬೇಕು ಅನ್ನೋದಕ್ಕೆ ನಾವು ಸಿದ್ಧವಾಗಿದ್ದೇವೆ. ಇಲ್ಲಿಂದ ನಾವು ಸಂದೇಶ ಕೊಡ್ತಾ ಇದೀವಿ ಏನಂತಂದ್ರೆ, ಇದು ದಲಿತರ ಜಮೀನ್ ಕಬಳಿಸ್ತಕ್ಕಂಥದ್ದು ಭಾರಿ ಖಂಡನೀಯ, ಭಾರಿ ಸರ್ಕಾರದ ದಲಿತ ವಿರೋಧಿ ಧೋರಣೆಯನ್ನ ನಾವು ಎಲ್ಲಾ ಸಂಘಟನೆಗಳು ಮತ್ತು ಎಲ್ಲಾ ನಮ್ಮ ಸ್ನೇಹಿತರು ಕೂಡ ಖಂಡಿಸ್ತಾ ಇದ್ದೇವೆ. ಈ ಹೋರಾಟವನ್ನು ನಾವು ಇಲ್ಲಿಗೆ ನಿಲ್ಲಿಸೋದಿಲ್ಲ. ಎಲ್ಲಿವರೆಗೆ ನಮಗೆ ಭೂಮಿ, ಎಲ್ಲಿವರೆಗೆ ಇವರು ಫಾರೆಸ್ಟ್ನವರು ನಮ್ಮ ಸಾಗುವಳಿ ಸ್ವಾಧೀನ ಕೈ ಬಿಡಲ್ವೋ, ಎಲ್ಲಿವರೆಗೂ ಈ ದಲಿತರಿಗೆ ಜಮೀನು ಸಾಗುವಳಿ ಚೀಟಿ ಕೊಡೋದಿಲ್ವೋ, ಎಲ್ಲಿವರೆಗೂ ಹಕ್ಕುಪತ್ರ ಮನೆಗಳಿಗೆ ಈ ಖಾತೆ ಹಕ್ಕುಪತ್ರ ಖಾತೆ ಮಾಡ್ಕೊಡೋದಿಲ್ವೋ, ಅಲ್ಲಿವರೆಗೂ ಹೋರಾಟ ನಿಲ್ಲೋದಿಲ್ಲ. ಆ ಕಾರಣಕ್ಕಾಗಿ ನಾವು ಹೋರಾಟ ಮುಂದುವರಿಸ್ತೇವೆ. ಸುಪ್ರೀಂ ಕೋರ್ಟ್ ಆದೇಶ ಬಂದಿದೆ, ಇಡೀ ಇಂಡಿಯಾದಲ್ಲೆಲ್ಲ ಬಂದಿದೆ ಆದೇಶ. ನಾನು ಜಮೀನ್ ಮಾರಿದ್ರೆ ಆ ಜಮೀನು ಸೇಲ್ ಡೀಡ್ ಪತ್ರ ಬಂದ್ರು ಕೂಡ ಜಮೀನು ಹಕ್ಕಿಲ್ಲ ಅಂದ್ಮೇಲೆ ಫಾರೆಸ್ಟ್ನವ್ರಿಗೆ 711 ಎಕರೆ ಮೇಲೆ ಹಕ್ಕಿಲ್ಲ. ನಿಜ ತಾನೆ? ಫಾರೆಸ್ಟ್ನವ್ರಿಗೆ 711 ಎಕರೆ ಮೇಲೆ ಹಕ್ಕಿಲ್ಲ. ಇದು ಯಾವುದೋ ಗೋಲ್ಮಾಲ್ ನಡೀತಾ ಇದೆ, ಯಾವುದೋ ಮಾಫಿಯಾ ನಡೀತಾ ಇದೆ. ಇದರಿಂದ ನಾವು ಎಚ್ಚೆತ್ಕೊಳ್ಬೇಕು. ಇಲ್ಲಿ ಭೂ ಹೋರಾಟ ನಾವು ನಿರಂತರವಾಗಿ ಮಾಡಬೇಕು. ಇಲ್ಲಿನ ಜನರೆಲ್ಲರೂ ಕೂಡ ದಯವಿಟ್ಟು ಎಲ್ಲರೂ ಕೂಡ ಏನು ಎಲ್ಲ ಸ್ಥಳೀಯ ನಾಯಕರು ಮತ್ತೆ ಎಲ್ಲ ಸಂಘಟನೆ ನಾಯಕರು ಏನು ಸಂದೇಶ ಕೊಡ್ತಾರೆ, ಆ ಸಂದೇಶಕ್ಕೆ ನೀವು ಸಿದ್ಧವಾಗಬೇಕು ಅಂತ ಹೇಳ್ತಾ.
15 ವರ್ಷಗಳಿಂದ ಸತತವಾಗಿ ಹೋರಾಟಗಳು ಮಾಡ್ತಾ ಇದ್ದೀವಿ. ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಹೋರಾಟ ಬಹಳ ಮುಖ್ಯವಾಗಿ ಕಾಡುಗೋಡಿ ಪ್ಲಾಂಟೇಶನ್ ಇರ್ತಕ್ಕಂಥ ಎಲ್ಲ ಜನ, ದಲಿತರು ಜೊತೆಗೆ ಅಲ್ಪಸಂಖ್ಯಾತರು, ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಜನ ಸುಮಾರು 78 ವರ್ಷಗಳಿಂದ ಇಲ್ಲಿ ಭೂಮಿಗಳನ್ನ ಸಾಗುವಳಿ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಭೂಮಿಗಳು ಜೊತೆಗೆ ಎಲ್ಲ ಭೂಮಿಗಳು ಕೂಡ ಸರ್ಕಾರದಿಂದ ಪಾಣಿ, ಕಂದಾಯ ರಸೀದಿ, ILRL ಪಠ್ಯಪುಸ್ತಕ ಎಲ್ಲವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಸರ್ವೆ ನಂಬರ್ 1 ಕಾಡುಗೋಡಿ ಪ್ಲಾಂಟೇಶನ್ 711 ಎಕರೆ ಭೂಮಿಯಲ್ಲಿ 1950ನೇ ಇಸ್ವಿಯಲ್ಲಿ 572 ಎಕರೆ ಭೂಮಿಯನ್ನ ಆವತ್ತಿನ ನಮ್ಮೂರಿನ DC, ನಮ್ಮ ಜಿಲ್ಲೆಯ ಬೆಂಗಳೂರು ಜಿಲ್ಲೆಯ DC ಆಗಿದ್ದಂಥ ಎಲ್ ಲಿಂಗಯ್ಯನವರು ಅವರು ಮತ್ತೆ ಕನ್ಸರ್ವೇಟ್ ಆಫ್ ಫಾರೆಸ್ಟ್ ಅವರು ಇಬ್ಬರು ಕೂಡ ಕೂತ್ಕೊಂಡು ಚರ್ಚೆಗಳು ಮಾಡಿ ಸರ್ಕಾರ ಲೆವೆಲಲ್ಲಿ 711 ಎಕರೆ ಭೂಮಿಯಲ್ಲಿ 572 ಎಕರೆ ಭೂಮಿಯನ್ನ ರಿಲೀಸ್ ಮಾಡ್ತಾರೆ 1950ರಲ್ಲಿ. ಆದರೆ ಈ ಭೂಮಿ ಎಲ್ಲವೂ ಕೂಡ 1950ರಲ್ಲಿ ಸೆಕೆಂಡ್ ವರ್ಲ್ಡ್ ವಾರ್ ಏನಾಗಿತ್ತು, ಪ್ರಪಂಚದ ಯುದ್ಧ, ಆ ಯುದ್ಧದಲ್ಲಿ ಇಂಗ್ಲೆಂಡ್ ಅವರು ಇಲ್ಲೆಲ್ಲ ಬಂದೂಕುಗಳನ್ನ ಮತ್ತೆ ಮಿಷಿನ್ ಗನ್ಗಳನ್ನ ಒದಗಿಸಿಟ್ಟಂತ ಒಂದು ಗುಹೆಗಳಿದ್ದಂಥ ಜಾಗಗಳೆಲ್ಲ ಬಹಳ ದೊಡ್ಡ ದೊಡ್ಡ ದೊಂಗರಗಳು. ಕೊನೆಗೆ ಅದೆಲ್ಲ ಏನು ಇಲ್ಲದೆ ಇದ್ದಾದಾಗ ಫಾರೆಸ್ಟರ್ ಹೇಳ್ತಾರೆ, ಈ ಭೂಮಿ ನಮಗೆ ಸಮದಟ್ಟಿಲ್ಲ, ನಮ್ಗೆ ಆಗಲ್ಲ, ನೀವು ಯಾರು ತಗೊಳ್ರಿ ಅಂತೇಳಿ. ಆವತ್ತು ಸರ್ಕಾರ 752 ಎಕರೆ ಜಮೀನನ್ನ ರಿಲೀಸ್ ಮಾಡ್ಕೊಂಡು ಇಲ್ಲಿದ್ದಂಥ ದಲಿತರು ಯಾರಿದ್ರು ಸುತ್ತಮುತ್ತ ಊರಲ್ಲಿ ಜೀತ ಪದ್ಧತಿಯಲ್ಲಿದ್ದಂಥ ದಲಿತರು ಅವರನ್ನ ಜೀತ ಪದ್ಧತಿಯಿಂದ ಮುಕ್ತಿ ಮಾಡ್ಲಿಕ್ಕಾಗಿ ಅವ್ರು ಕರ್ಕೊಂಬಂದು 5 ಎಕರೆ ಜಮೀನು, ಇನ್ನು 2000 ಅಡಿ ಮನೆ ನಿವೇಶನಕ್ಕೆ ಜಾಗ ಮಾಡಿಕೊಟ್ಟಂಥದ್ದು ಬಹಳ ಒಂದು ಸುಂದರವಾದಂಥ ಒಂದು ಪ್ರದೇಶ.
ಕಂಪ್ನಿ ಕಟ್ಕೊಂಡಿದ್ದಾರೆ.
1982ರಲ್ಲಿ ಸರ್ಕಾರ KDB ಮುಖಾಂತರ ಕೈಗಾರಿಕೆಗಳು ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದಾಗ ನಮ್ಮೂರಿನ ಜನರ ಜೊತೆ ರೈತರ ಜೊತೆ ಮಾತುಕತೆ ಮಾಡಿದ್ಮೇಲೆ ಸರ್ಕಾರ 438 ಎಕರೆ ಜಮೀನನ್ನ ವಶಪಡಿಸ್ಕೊಂಡ್ರು. ಇವತ್ತದರಲ್ಲಿ ಕಂಟೈನರ್ ಕಾರ್ಪೊರೇಷನ್ನು, ಗೂಡ್ಸ್ ಯಾರ್ಡು, ಅದೇ ರೀತಿ ಕೈಗಾರಿಕೆಗಳು, ಪ್ರೈವೇಟ್ ಕೈಗಾರಿಕೆಗಳು ಕೂಡ 48 ಕೈಗಾರಿಕೆಗಳೆಲ್ಲ ಕೆಲಸ ಮಾಡ್ತವೆ.
ನಮ್ದೇನು ವಿರೋಧ ಇಲ್ಲ ಅದಕ್ಕೆ. ಇನ್ನ ಉಳಿದಂತ 120 ಎಕರೆ ಜಮೀನು ನಮ್ಮೂರು ಗ್ರಾಮ ಮತ್ತೆ ನಾವು ಉಳುಮೆ ಮಾಡ್ತಾ ಇರ್ತಕ್ಕಂಥ ಜಮೀನು ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ GK ಲೇಔಟಲ್ಲಿರ್ತಕ್ಕಂಥ ಜನ ಇವರೆಲ್ಲರೂ ಕೂಡ ವಾಸ ಮಾಡ್ತಕ್ಕಂಥ 120 ಎಕರೆ ಜಮೀನು. ಆದ್ರೆ ಆವತ್ತು 82ರಲ್ಲಿ ನಮ್ಮೂರಿಗೆಲ್ಲ 30-30 ಸಾವಿರ ರೂಪಾಯಿ ಕೊಟ್ಟು ಜಮೀನು ತಗೊಂಡು KDB ಕೊಟ್ಟರು, ನಮ್ಗೆ ತಕರಾರಿಲ್ಲ. ಆದ್ರೆ ಆವತ್ತಿಲ್ಲದೆ ಇದ್ದಂಥ ಫಾರೆಸ್ಟರು ಇವತ್ತು ಬೆಂಗಳೂರು ಸುತ್ತಮುತ್ತ ಭೂಮಿ ಬೆಲೆ ಜಾಸ್ತಿ ಆಗಿದೆ ಅಂತ ಹೇಳ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಭೂಮಿನ ಕಬಳಿಸ್ಲಿಕ್ಕೆ ಇದು ಬಹಳ ದೊಡ್ಡ ರಾಜಕೀಯ ಹಿನ್ನೆಲೆ ಮತ್ತು ಕೆಲವು ದೊಡ್ಡ ದೊಡ್ಡ ಶ್ರೀಮಂತರು ಬಂಡವಾಳಶಾಹಿಗಳ ಕುಮ್ಮಕ್ಕಿನಿಂದ ಇವತ್ತು ಫಾರೆಸ್ಟರು ಇದು ನಮ್ಮ ಜಮೀನು ಅಂತೇಳಿ ಇವತ್ತು ನಮ್ಮಿಂದ ಜಮೀನುಗಳು ಕಿತ್ಕೊಂಡು ಇವತ್ತು ಬಂಡವಾಳಶಾಹಿಗಳಿಗೆ ಕೊಡ್ಲಿಕ್ಕೆ ಬೇಕಾದಂತ ಹುನ್ನಾರ ನಡೆಸ್ತಾ ಇರತಕ್ಕಂಥದ್ರಲ್ಲಿ ಇವತ್ತು ಎರಡೇ ಅನುಮಾನ ಇಲ್ಲ. ನಮ್ಮ ಎಲ್ಲರ ಬೇಡಿಕೆ ಏನಂತಂದ್ರೆ 120 ಎಕರೆ ಜಮೀನು ಏನು ಬಡವ್ರದಿದೆ, ಕೈಗಾರಿಕೆಗಳದ್ದು ಹೆಂಗ್ ಬಿಟ್ಕೊಟ್ಟಿದ್ದೀರಿ ಹಂಗೆ ಇದನ್ನು ಕೂಡ ಬಿಟ್ಕೊಡ್ಬೇಕು, ಫಾರೆಸ್ಟ್ ಇದಕ್ಕೆ ಸಂಬಂಧ ಇಲ್ಲ, ಹಂಗಾಗಿ ನೀವು ಇಲ್ಲಿ ಬರೋದು ಬೇಡ ಅಂತ ಹೇಳ್ತಕ್ಕಂಥ ಒತ್ತಾಯ ಹೋರಾಟ ನಮ್ಮದು, ನ್ಯಾಯ ಪರವಾಗಿ ಬಡವ್ರ ಪರವಾಗಿ ಇರ್ತಕ್ಕಂಥ ಹೋರಾಟ. ಹಂಗಾಗಿ ಸರ್ಕಾರದ ಅಧಿಕಾರಿಗಳು ಕೂಡ ಇದನ್ನು ಮನಗಂಡಿಸ್ಬೇಕು, ಬಡವರ ಪರವಾಗಿ ನಿಲ್ಲಬೇಕು ಅಂತೇಳಿ ನಮ್ಮ ಒತ್ತಾಯ. ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಹೋರಾಟ ಯಾರೋ ಒಬ್ಬರಿಂದ ನಡೆಯಲ್ಲ, ಎಲ್ಲರೂ ಕೈ ಜೋಡಿಸ್ತಾರೆ ಮಾತ್ರ ಹೋರಾಟ. ಆ ಒಂದು ವಿಶ್ವಾಸ ಇಟ್ಕೊಂಡು ಈ ಹೋರಾಟ ನಾವು ಮುಂದೆಲೆ ತಗೊಂಡೋಗ್ತೀವಿ, ಬಿಡೋ ಪ್ರಶ್ನೆ ಇಲ್ಲ.